Hi friends, welcome to Nagu Vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಮಕ್ಳುಗಳಿಗೆ ಚಪಾತಿ ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಮತ್ತು ಉಳಿದಿರೋ ಚಪಾತಿಯಿಂದ ಹೇಗೆ ಅವ್ರಿಗೆ ಮಾಡಿಕೊಡೋದು, evening snacks ಆಗಿ ಹೇಗೆ ಮಾಡಿಕೊಡ್ಬೋದು ಅನ್ನೋದನ್ನ ನಾನಿಲ್ಲೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಿಲ್ಲ. ನೋಡಿ ಇಷ್ಟೇ, ಒಂದು ಈರುಳ್ಳಿ, ಸ್ವಲ್ಪ ಚೀಸ್ ಮತ್ತು ಕ್ಯಾಪ್ಸಿಕಮ್, ಸ್ವಲ್ಪ ಪನ್ನೀರ್, ಒಂದು ಟೊಮೊಟೊ ಮತ್ತು ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ, ಇಷ್ಟೇ ಬೇಕಿರೋದು. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲ್ ತಗೊಂಡು ಬೌಲ್ಗೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪನ್ನೀರು, ಒಂದು ಈರುಳ್ಳಿ ಮತ್ತು ಸಣ್ಣ ಕಚ್ಕೊಂಡಿರೋಂಥ ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೊಟೊ, ಅದನ್ನು ಬೀಜ ಎಲ್ಲ ತೆಗೆದು ಸಣ್ಣ ಕಚ್ಕೊಂಡಿರೋಂಥ ಟೊಮೊಟೊ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ನೋಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಬೇಕು ಅಂದರೆ ಇದಕ್ಕೆ ಇಲ್ಲೇ ಈ ಮಿಕ್ಸ್ಗೆ ಸ್ವಲ್ಪ ಸಾಸ್ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು. ನಾನು ಸ್ವಲ್ಪ ಹಾಕೊಂಡು ಇಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಪಿಜ್ಜಾ ಸಾಸು. ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಚಪಾತಿ ತೊಗೊಳ್ಳೋಣ. ನೋಡಿ ಉಳಿದಿರುತ್ತೆ ಸಂಜೆ ಟೈಮ್ ಮಕ್ಳುಗಳು ಸ್ನ್ಯಾಕ್ಸ್ ಕೇಳ್ತಾರೆ, ಮತ್ತು ಚಪಾತಿ ತಿನ್ನಲ್ಲ ಇಷ್ಟಪಡದೇ ಇರೋಂಥ ಮಕ್ಳುಗಳಿಗೂ ಕೂಡ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಪಿಜ್ಜಾ ಸಾಸ್ ಹಾಕಿ ಚಪಾತಿಗೆ ಹಾಕ್ತಾಯಿದ್ದೀನಿ. ಫುಲ್ಲು ಅದನ್ನು ಹಾಕೋಣ. ಇದು ಹಚ್ಚಿದಾದಮೇಲೆ ನೋಡಿ ಫುಲ್ಲು ಚಪಾತಿ ಪೂರ್ತಿ ಹಚ್ಚಬೇಕು. ನೋಡಿ ಆಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂಥ ಮಿಕ್ಸ್ನ ಅದಕ್ಕೆ ಹಾಕೋಣ. ನೋಡಿ ಮೇಲ್ಗಡೆ ಬೇಕು ಅಂದರೆ ಸ್ವಲ್ಪ ಇನ್ನೂ ಚೀಸ್ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ. ಮಕ್ಳುಗಳು ಚೀಸ್ ಜಾಸ್ತಿ ಹಾಕ್ಕೊಟ್ರೆ ಇಷ್ಟಪಟ್ಟು ಪನ್ನೀರು ಎಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ. ಮಿಕ್ಸ್ ಮಾಡೋಕ್ಕೂ ಹಾಕ್ಕೊಂಡಿರ್ತೀವಿ, ಹಾಕೋಣ. ಎಲ್ಲ ಚಪಾತಿಗೂ ಆ ಥರ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡಿಟ್ಟು ನೋಡಿ ಒಂದು ತವಾ ಇಟ್ಕೊಂಡು ಬಿಸಿಗಿಟ್ಕೊಂಡು ಎಣ್ಣೆ ಸವರ್ಬಿಟ್ಟು ಸ್ವಲ್ಪ ಈಗ ತವ ಮೇಲೆ ಇಡ್ತಾಯಿದ್ದೀನಿ. ನೋಡಿ ಜಾಸ್ತಿ ಉರಿ ಇಡೋದು ಬೇಡ, ಸ್ವಲ್ಪ ಕಡಿಮೆ ಉರಿನಲ್ಲೇ ಇಟ್ಬಿಟ್ಟು ಸ್ವಲ್ಪ ಮುಂಚೆನೇ ತವ ಸ್ವಲ್ಪ ಬಿಸಿ ಮಾಡ್ಕೊಂಡಿರಬೇಕು. ಕಡಿಮೆ ಉರಿ ಇಟ್ಬಿಟ್ಟು ನೋಡಿ ಈ ಥರ ಇಟ್ಬಿಟ್ಟು ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ರೆ ನೋಡಿ ಈ ಥರ ಎಲ್ಲ ಬೆಂದಿರುತ್ತೆ, ನೀಟಾಗಿ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇಷ್ಟಪಡದೇ ಇರೋ ಮಕ್ಳುಗಳು ಕೂಡ ಚಪಾತಿ ತಿನ್ನಲ್ಲ ಮತ್ತು ಸಂಜೆ evening snacks ಬೇಕು ಅಂದವ್ರಿಗೆ ಮಕ್ಳುಗಳಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ ಒಂದು ಸತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ರೆಡಿ ಆಯಿತು. ಎರಡು ಸೈಡು ಬೇಯಿಸ್ಕೊಂಡ್ರೆ ನೋಡಿ ರೆಡಿ ಆಯಿತು. ಉಳಿದಿರೋ ಚಪಾತಿಯಿಂದ ಹೇಗೆ ಒಂದು ಮಕ್ಳುಗಳಿಗೆ ಒಂದು evening snacks ಆಗಿ ಮಾಡಿಕೊಡ್ಬೋದು ಅಂತ ನೋಡಿ ಇಷ್ಟಪಟ್ಟು ತಿಂತಾರೆ ಮಕ್ಳುಗಳು. ನೋಡಿ ಒಂದು ಸತಿ ಟ್ರೈ ಮಾಡಿ. Thank you for watching. ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ. Bye friends.